ಹಾಯ್ ಫ್ರೆಂಡ್ಸ್, ಈಗ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಿಮಗೆ ಎಲ್ಲ ಕೆಲಸ ಮಾಡಿ ಮಾಡಿ ಬೇಜಾರಾಗಿರ್ತದೆ. ಮಧ್ಯಾಹ್ನ ಮಧ್ಯಾಹ್ನ ಸಾಯಂಕಾಲ ಬೇಜಾರಾಗಿದ್ದ ಕಾರಣಕ್ಕೆ ನಾವೊಂದು ಸ್ಮಾಲ್ ಕಾಮಿಡಿ ಕೊಡ್ತಾಯಿದ್ದೀನಿ. ಕಾಮಿಡಿ ನೋಡ್ತಾ ಇರಬೇಕು, ನಗ್ತಾ ಇರಬೇಕು ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು. ಆಮೇಲೆ ಬೆಲ್ ಬಟನನ್ನು ಕ್ಲಿಕ್ ಮಾಡಬೇಕು, ಲೈಕ್ ಮಾಡಬೇಕು. ಓಕೆ, ಬಾಯ್. ಈಗ ಸ್ಮಾಲ್.
ಏನಾತಪ್ಪ ನನ್ನ ಬಾಳೆವು? ಮೊದಲು ಎಷ್ಟು ಮೆರೆದಾಡ್ತಿದ್ದಿ, ಮೆರೆದಾಡೋ ಮನುಷ್ಯಾಗ ಈ ರೀತಿ ಮಾಡಿಟ್ಟು ನೋಡು. ಅವನವನು ಹೆಂಡತಿ ಮಾಡ್ಕೊಂಡು ಬಂದ್ಯಾ, ಎಲ್ಲರೂ ಮಾಡ್ಕೊಂಡು ಬರ್ತಾರ ಅಂತೇಳಿ ನನ್ನ ಹೆಂಡ್ತಿದ ದರ್ಬಾರ.
ರೀ.
ಹಾ, ಹೇಳು.
ನಂಗೊಂದು ಬಂಗಾರ ನೆಕ್ಲೆಸ್ ಮಾಡಿಸ್ರಲ್ಲ, ಏಳೇಳು ಜನ್ಮಾನು ನಿಮ್ಮ ಜೊತೆನೇ ಇರ್ತೈತಿ.
ಬಂಗಾರ ನಕ್ಲೇಶ್ ಜೊತೆ ಬಂಗಾರ ಬಳಿನೂ ಮಾಡಿಸ್ತೀನಿ, ಆದ್ರ ಇದೊಂದೇ ಜನ್ಮ ಸಾಕು.
ಹಲೋ ರೀ.
ಹಲೋ, ಅದ ಹುಡುಗಿನ ಹುಡ್ಕೇನ್ರಿ, ಫೋಟೋನ್ ತೋರ್ಸೇನ್ ನೋಡ್ರಿ.
ಏನಂತ ಅಂದ್ರಿ?
ಅವ್ರ ಬ್ಯಾಗ್ ಆಗನತ್ತಾರ ನೋಡ್ರಿ.